Hi friends, welcome back to my YouTube channel. ಎಲ್ಲರಿಗೂ ಬೆಳಗಿನ ಶುಭೋದಯಗಳು. ನೋಡಿ ಫ್ರೆಂಡ್ಸ್, ಸಿಟಿ ಮತ್ತು ಟೌನ್ ಕಡೆ ಎಲ್ಲವ ನಾಯಿ ಬೆಕ್ಕನ್ನೆಲ್ಲ ಸಾಕಂತಾರೆ. ಅವನ್ನ ಬೆಳಗ್ಗೆ ಹೊತ್ತು ವಾಕಿಂಗ್ ಕರ್ಕೊಂಡು ಹೋಗ್ತಾರೆ. ನಾವು ನೋಡಿ ನಮ್ಮ ಗೋಮಾತೆ ಬೆಳಗ್ಗೆ ಹೊತ್ತು ವಾಕಿಂಗ್ ಕರ್ಕೊಂಡು ಬಂದ್ವಿ. ಹಾಲು ಕರ್ದಾತು. ಹಾಲು ಕರ್ದಾದ್ಮೇಲೆ ಅದಕ್ಕೂ ಸ್ವಲ್ಪ ಫಿಟ್ನೆಸ್ಸು ಬರ್ಸೋಣ ಅಂತ ವಾಕಿಂಗ್ ಕರ್ಕೊಂಡು ಹೋಗಿದ್ವಿ. ದಿನ ಬೆಳಗ್ಗೆ ವಾಕಿಂಗ್ ಮಾಡಿಸ್ತೀವಿ ಅದನ್ನು. ಬಾ ಫೋನ್. ನೋಡಿ ಫ್ರೆಂಡ್ಸ್, ನಮ್ಮ ಕರಿ ನಾವು ಹಾಲು ಹಿಂಗೆ ಕುಡಿಸ್ತೀವಿ. ಒಂದು ದಿನಕ್ಕೆ ಇಷ್ಟ ಕುಡಿಸ್ಬೇಕು ಅಂತ ಕುಡಿಸ್ತಿದೀವಿ ಹಿಂಗೆ. ಇಲ್ಲಾಂದರೆ ಅಲ್ಲೇ ಬಿಡ್ತಿದ್ವಿ ಹಸಿನ ಕುಡ್ಕೊಳಕ್ಕೆ, ಉಚ್ಕೊಳತ್ತೆ ಅಂತ ಹಿಂಗೆ ಬಿಡ್ತಿದ್ದೀವಿ. ಒಂದೊಂದು ಲೀಟ್ರು ಒಂದೊಂದು ಲೀಟ್ರು ಹಾಕ್ತೀವಿ ಬೆಳಗ್ಗೆ ಸಂಜೆ. ಹಿಂಗೆ ಶಿಸ್ತಾಗಿ ಕುಡಿತೈತಿ. ಡೈರಿಗೆ ಹಾಲು ತಂದು ಹೋಗ್ತೀನಿ, ಹಾಲು ಹಾಕೋಕ್ಕೆ. ಹಾಲು ಕರ್ದೈತಿ. ನೋಡಿ ಫ್ರೆಂಡ್ಸ್, ಮನೇಲೆಲ್ಲ ಕಾಲೇಜಿಗೆ ಹೋಗು ಅಂತ ಹೇಳಿದ್ರೆ ನಾವು ಕಾಲೇಜಿಗೆ ಹೋಗೋದು ಬಿಟ್ಟು ದನ ಕಾಯಕ್ಕೆ ಹೋಗ್ತಿದೀವಿ. ನಾವು ದನ ಕಾಯೋರು, ನಮ್ಮನ್ಯಾರು ಇಲ್ಲಿ ಕಾಯೋರು. ಹೊಲ್ದಾಗೆ ಮೇವಿದ್ರು ಆ ಕಂಡರ್ಲ ಜೋಳ ಕೊಡೋಗ್ತಲ್ಲ ಹುಡುಗಣ್ಣು. ಎಷ್ಟು ಧೀಮಾಕು.
Nakan gaton ralay.
ಕಂಡಾರ ಅಂದ್ರೆ ನಮ್ಮ ದೊಡ್ಡಪ್ಪತ್ತೆ ಜೋಳ ನೋಡ್ರಿ, ಹೋಗಿತ್ತಾರೆ. ಜೋಳ ನೋಕಕ್ ಬರ್ತದೆ, ಪಕ್ಕ ಜೋಳ ಐತೆ ಅಂತ. ಕಳ್ಳು ಕಳ್ಳು ನನ್ನ ಮಗನು ಕಳ್ಳು. ನೋಡ್ರಿ, ಆ ಕಡೆ ಜೋಳ ಐತಿ ಅಂತ ಆ ಕಡೆ ಜೋಳಕ್ಕೆ ಹೋಗೈತಿ. ಈಗ ಆ ಕಡೆಗೆ ಹೋಗ್ತೀನಿ ಈಗ. ನೋಡ್ರಿ ಅಲ್ಲೇ ಕರ್ಕೆ.
Yen la Korea.
ಹೆಂಗೈತೆ ಮೈಗೆ?
ನೋಡ್ರಿ, ಹಿಂದಕ್ಕೆ ಬಂತು, ಆ ಜೋಳ ತಿನ್ನಕ್ಕೆ ಹೋಗೈತಿ ಕಳ್ಳ ನನ್ನ ಮಗನು. ನೋಡ್ರಿ, ಈಗ ಅಲ್ಲೆರಡು ಹೋಗ್ತೀವಿ. ಎಂಥ ಕಳ್ಳ ಹೊಡೆವು ಅಂದರೆ. ನೋಡಿ ಫ್ರೆಂಡ್ಸ್, ಸುತ್ತ ಸೊರ್ರೆ ಬಿಸಿಲೊಡಿತೈತೆ. ಇಲ್ಲಿ ಮರನಳ್ಳಿ ಬಂದು ಮೇಯ್ತೈತೆ.
ಹೆಂಗೆ ಹೆಂಗೆ ನಾವು?
ನಮ್ಮ ಕರಿಗೆ ಹೆಂಗ್ ಬತ್ತಿ ನೋಡೋಣ, ಹಾಲು ಕುಡ್ಕೊಳಕ್ಕೆ ನೋಡ್ಕೊಳೋದು. ಬತ್ತೀನಿ, ಸಿಂಹ ಬಂದಂಗೆ ಬತ್ತೀನಿ ಅಂತ ಹೆಂಗ್ ಬತ್ತೈತೆ ನೋಡ್ರಿ. ಇಟ್ಕೊಂಡ್ ಕಟಾಕ್ ನೋಡ್ರಿ ಈಗ ಅದೀಗ. ಸಿಂಹ ಸಿಂಹನನು ನಕ್ಕನ್ಲೇ. ಅದ್ರ ಮುಂದಕ್ಕೆ ಹಾಲು ಕುಡ್ಕೊಳಕ್ ಬರ್ತದೆ. ಅಲ್ಲೋಗಿ ನೀರು ಕುಡಿ. ಒಲ್ಲೆ ಒಲ್ಲೆ. ಏ ಬಾ. ಅಕ್ಕ ಕುಡ್ಕೊಳಕ್ ಹೋಗ್ತೀಯ. ಓ, ಏ ಸಣ್ಣ ಮಗ ನೀನು. ಹಾಂ, ಮಟ ಮಟ ಮಧ್ಯಾಹ್ನ 2:30ರಲ್ಲಿ ಮುಕ್ಲಾರ ಬಿಸಿಲು ಹೊಡಿತೈತೆ. ದನ ಹೊಡ್ಕೊಂಡು ನೀರು ಕುಡ್ಸಕ್ಕೆ ಮನೆಗೆ ಹೋಗ್ತಿದೀವಿ. ಕಟ್ಟಾಕಿ ಹೊಲದೊಳಗೆ ಬಿಟ್ರೆ ಓಡಾಡಿಸ್ತಾ ಇದ್ದು. ನೋಡಿ. ಹಾ ಹಾ. ಹಚ್ಕೊಬೇಡ ಕಣಲ್ಲಿ, ನಂಗೂ ಕಿವಿ ಕೇಳುತ್ತೆ. ಹರ ದನಗಳನ್ನ ಹೊಡ್ಕೊಂಡು ಮನೆಗೆ ಹೋಗ್ತಿದೀವಿ ಈಗ. ಮನೆಗೆ ಹೋಗಿ ಸೆಡ್ಡಿ ಕಟ್ಟಾಕಿ ಸಪ್ಪೆ ಹಾಕ್ಬೇಕು ದನಗಳಿಗೆ. ನಾವು ದನ ಅಲ್ಲೊಬ್ರು ಕಳ್ಳಿದ್ದಾರೆ, ಅಲ್ಲಿದ್ದಾರೆ, ಅವ್ರು ಬರ್ತಾರೆ ಓಡಿ. ನೀವು ಹೊಡ್ಕೊಂಡು ಹೋಗ್ತಾ ಇದೀವಿ.
ಮಟ ಮಟ ಮಧ್ಯಾಹ್ನ ಬಿಸಿಲು ಹೆಂಗ್ ಹೊಡಿತಿದೆ ಅಂದ್ರೆ ಗೋವಿಂದಪ್ಪ, ಹುಚ್ಚು ನಾಯಿ ಹೊಡ್ತಾ ಹೊಡಿತಿದೆ ಬಿಸಿಲು. ಹೋಗ ಅದ್ರ ಹಿಂಗಡೆ ನಿಂತ್ಕೊಬಿಟ್ರೆ ಹೆಂಗ್ ತಣ್ಣಗಾಗುತ್ತೆ ಅಂತೀರಾ ಅಂದ್ರೆ ಬಿಸಿಲು ಹುಚ್ಚ ಹೊಡ್ತಾ ಹೊಡಿತೈತೆ. ಆದ್ರೂ ಇವರು ವಾಲಿಬಾಲ್ ಆಡ್ತಿದಾರೆ, ಆಡ್ಬೇಕು. ನಮ್ ಬಿಗ್ ಅಂಕಲ್ ನೋಡ್ರಿ, ನಮ್ಮ ಅಂಕಲ್. ಅಂಕಲ್ ಹಾಯ್ ಮಾಡಿ ಅಂಕಲ್. ಥೋ, ತೆಗೀರಲ್ಲ, ನಿಮಗೆ ಗೊತ್ತಾಗಲ್ಲ ಕಣ್ರಲ್ಲ. ಇವತ್ತ ನಮ್ಮೂರಲ್ಲಿ ಹಬ್ಬ ಇತ್ತು, ಹಂಗಾಗಿ ಹುಡುಗರು ವಾಲಿಬಾಲ್ ಆಡಕ್ ಬರ್ಲಿಲ್ಲ, ಹಂಗಾಗಿ ನಾವು ಏನು ಆಡ್ಲಿಲ್ಲ. ಈ ವಿಡಿಯೋ ಇಷ್ಟ ಇದ್ರೆ ಲೈಕ್ ಅಂಡ್ ಸಬ್ಸ್ಕ್ರೈಬ್ ಮಾಡಿ.